ಅವ್ರನ್ನ ನೋಡಿ ಅವ್ರಿಗೆ ಬೇಕಾದ ಸವಲತ್ತು ಮಾಡಿಕೊಡೋ ಜವಾಬ್ದಾರಿ ನಂದು. ಯಾಕೆಂದರೆ ಆ ಮನೆ ಈಗ ನಾ ಅಲ್ಲಿರುವ ತನಕ ನನ್ನ ಜವಾಬ್ದಾರಿ ಇರ್ತದೆ. ಅದಕ್ಕೆ ಬಂದು ಅವ್ರ ಜೊತೆ ಮಾತಾಡಿಕೊಂಡು ಬಂದೆ, ಎಲ್ಲ ಖುಷಿಯಿಂದ ಇದ್ದಾರೆ, ಇದು ಬಯಸ್ತೇನೆ.
ಅದೇ ಚರ್ಚೆಗೆ ಅವಕಾಶವನ್ನೇ ಮಾಡಿಕೊಡ್ತಾ ಇಲ್ಲ ಇವರು ಅಂತ.
ನಾನು ಸದನದಲ್ಲಿ ಒಂದು ಕೆಟ್ಟ ಸಂಪ್ರದಾಯ ಮಾಡಲಿಕ್ಕೆ ತಯಾರಿಲ್ಲ. ಸದನದಲ್ಲಿ ನಿಲುವಳಿ ಸೂಚನೆ ತರಬೇಕಾದರೆ ಒಂದದು ಅತಿ ತುರ್ತು ಮತ್ತು ಅಗತ್ಯತೆಯ ಒಂದು ವಿಚಾರವಾಗಿರಬೇಕು. ಅದಲ್ಲದಿದ್ದರೆ ಯಾವುದೇ ತನಿಖೆಗೆ ಒಳಪಟ್ಟಿರಬಾರ್ದು. ಈ ಕೇಸ್ ಇವತ್ತು ಯಾವ ತೆಕ್ಕೊಳ್ತಿದ್ದಾರೆ, ಇದು ಗತ ಹನ್ನೆರಡು ವರ್ಷಗಳಿಂದ ಇದ್ದಾದಂಥ ವಿಚಾರಗಳು. ಇವರು ಹೇಳ್ತಾರೆ ಇಲ್ಲೀಗಲ್ ಅಂತೇಳಿ, ಆಳ್ದ ಪಕ್ಷದವರು ಹೇಳ್ತಾರೆ ಲೀಗಲ್. ಅವರ ಸದನ ಚರ್ಚೆ ಮಾಡಿದೆ, ಒಂದು ಕೆಟ್ಟ ಸಂಪ್ರದಾಯವಾಗಿ ಪರಿವರ್ತನೆ ಆಗ್ತದೆ. ಯಾಕೆ ಇವತ್ತು ನಾನು ಹೋಗ್ಬೋದು ಸ್ಪೀಕರ್ ಆಗಿ, ನಾಳೆ ಬೇರೆ ಸ್ಪೀಕರ್ ಬರ್ಬೋದು ಭವಿಷ್ಯ ದಿನಗಳಲ್ಲಿ. ಆವಾಗ ಇಪ್ಪತ್ತು ವರ್ಷದ್ದು ಮೂವತ್ತು ವರ್ಷದ ವಿಚಾರ ತೆಕ್ಕೊಂಡು ಬಂದು ಚರ್ಚೆ ಕೇಳಿ ಅಂತ ಕೇಳಿದರೆ ಆಗ ನನ್ನನ್ನು ತೋರಿಸ್ತಾರೆ, ಅವ್ರದ್ದು ಕೊಟ್ಟಿದ್ರು ಅಂತೇಳಿ. ಈ ಕೆಟ್ಟ ಸಂಪ್ರದಾಯಕ್ಕೆ ನಾನು ಪ್ರಾರಂಭ ಮಾಡಲಿಕ್ಕೆ ನನಗೆ ಸರಿಯಾಗುವುದಿಲ್ಲ. ಅದಕ್ಕಾಗಿ ಅವಕಾಶ ಕೊಡಲಿಲ್ಲ, ಬೇರೆ ಯಾವುದೇ ವಿಚಾರದಲ್ಲಿ ಇಲ್ಲ. ಈಗ ವಾಲ್ಮೀಕಿಯಲ್ಲಿ ಕೇಳಿದ್ದು ಅದು ಅತ್ಯಗತ್ಯ ವಿಚಾರ ಆಗಿತ್ತು ಈ ಕಾಲದಲ್ಲಿ. ನಾಲ್ಕು ದಿವಸ ಚರ್ಚೆ ಮಾಡಿದ್ದೇವೆ ನಾವು. ನಾಲ್ಕು ಎಷ್ಟು ದಿವಸ ಬೇಕು ಅಷ್ಟು ದಿವಸಕ್ಕನ್ನ ಚರ್ಚೆಗೆ ಅವಕಾಶ ಮಾಡಿ ಅದನ್ನು ಕೊಟ್ಟಿದ್ದೇವೆ.
सर, एक हिंदी बाइट सर। बीजेपी का कहना है कि उनकी आवाज़ को दबाया जा रहा है, बात मतलब चर्चा नहीं की करने दिया जा रहा है। आज धरने पर बैठे, आपकी कोई बातचीत हुई सर? हाँ हाँ हाँ, मैंने आपको माइक डाल दिया। हाँ जी सर।
अभी मुझे कांग्रेस और बीजेपी एक समान है, मैं स्पीकर हूँ, मैं सबका स्पीकर है।
जी।
अभी वो धरने कर रहा है, इसलिए हम पूछने के लिए कैसे है और उनको क्या चाहिए, व्यवस्थित है, आराम से नींद नींद करने के लिए, रेस्ट करने के लिए क्या क्या सहूलत चाहिए वो उनको देना हमारा जवाबदारी है। वो हम काम कर रहे हैं, उनको भेंट हुआ, सब खुश में है। Thank you.
और चर्चा की?
अभी आपने सर विड्रॉ करने के लिए अपील की है सर, उनसे आपने अनुरोध किया है कि वो विड्रॉ कर लें इस प्रोटेस्ट को?
नहीं, वो ऐसे कुछ बात नहीं हुआ। क्या हमारे असेंबली में नहीं हुआ, असेंबली के अंदर बात उनका इच्छा है ना। ये प्रोटेस्ट भी ब्यूटी ऑफ इंडियन डेमोक्रेसी है। Thank you, thank you, thank you.
ठीक है sir, thank you.